ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋಣ. ಒಂದು ಉಚ್ಚಾಟನೆ, ನಿಮ್ಮ ಶತ್ರುಗಳನ್ನ ಯಾವ ರೀತಿ ಉಚ್ಚಾಟನೆ ಮಾಡೋದು ಅನ್ನೋದು ನೋಡೋಣ. ಅದಕ್ಕೂ ಮುಂಚೆ ನಾನು ಕೆಲವೊಂದು ನಮ್ಮ ವೀಕ್ಷಕರ ಹತ್ರ ವಿಷಯ ಹೇಳೋದಿದೆ. ನಾನು ಕಳೆದ ಒಂದು ವಿಡಿಯೋದಲ್ಲಿ ನಿಮ್ಮ ಮಂತ್ರಗಳನ್ನು ಭಕ್ಷಿಸುವ ಒಂದು ಭಕ್ಷಿಣಿ ಯಕ್ಷಿಣಿ ಅಂತ ಹೇಳಿದೆ. ಅದಕ್ಕೆ ಸಾಕಷ್ಟು ಜನ ನೀವು ರೆಸ್ಪಾನ್ಸ್ ಮಾಡಿದ್ದೀರಾ. ಆದರೆ ಎಲ್ಲರೂ ಹೇಳಿದ್ದೀರಾ, ನನಗೂ ಅದೇ ಥರ ಆಯಿತು, ನನಗೂ ಅದೇ ಥರ ಆಯಿತು ಅಂತ ಅಂದ್ಬಿಟ್ಟು. ವೀಕ್ಷಕರು, ಇದೆಲ್ಲರಿಗೂ ಎಲ್ಲರಿಗೂ ಆ ರೀತಿ ಆಗಲ್ಲ. ಏಕೆ ಅಂದರೂ ಚಿಕ್ಕ ಪುಟ್ಟು ತಿನ್ನೋ ಅಂಥ ಮೊಸಳೆ ಅಲ್ಲ ಅದು. ಅದು ದೊಡ್ಡ ದೊಡ್ಡ ತಿಮಿಲ್ ತಿಮಿಂಗ್ಲಗಳನ್ನಂತ ತಿನ್ನೋ ಅಂಥ ದೊಡ್ಡ ಪ್ರಾಣಿ ಅದು, ಅಲ್ವಾ? ಯಾಕೆ ನಿಮಗೆ ಆಗಿರೋದು ಬೇರೆ ರೀತಿಲಿರುತ್ತೆ, ಇದು ಹಾಗಿರೋ ನಮ್ಮ ಇದು ಒಂದು ರೀತಿ. ಇದು ಸಾಮಾನ್ಯವಾಗಿ ಈ ಕಡೆ ಎಲ್ಲೂ ಅದು ಕಲ್ತಿರೋ ಆಗಿನ ಕಾಲದಲ್ಲಿ ಕಲ್ತಂಥ ದೊಡ್ಡ ದೊಡ್ಡ ವಿದ್ಯಾವಂತರಿಗೂ ಮತ್ತು ದೊಡ್ಡ ದೊಡ್ಡ ಒಂದು ಪಂಡಿತರ ಹತ್ರ ಮಾತ್ರ ಈ ವಿದ್ಯೆ ಇದ್ದಿದ್ದು. ಇದು ನಿಮಗೆ ಯಾವುದೋ ಒಂದು ರೀತಿ ಏನಾಗಿರುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ಶಾಸ್ತ್ರ ಕೇಳಕ್ಕೆ ಹೋಗಿರ್ತೀರ ಅಥವಾ ಯಾವುದೋ ಒಬ್ಬ ವೈದಿಕನ ಹತ್ರ ಹೋಗಿರ್ತೀರ, ಅವನು ನಿಮ್ಮ ಹತ್ರ ಇರೋವಂಥ ವಿದ್ಯೆ ಏನೋ ಒಂದು ಚಿಕ್ಕ ಪುಟ್ಟದನ್ನ ಅವನು ಅದನ್ನು ತಗೊಂಡಿರ್ತಾನೆ. ಅಷ್ಟು ಬಿಟ್ಟರೆ ಇಲ್ಲಿ ಎಲ್ಲರಿಗೂ ಆ ರೀತಿಯೇ ಒಂದು ಮಾಡೋ ಅಂಥ ಒಂದು ಬರಲ್ಲ ಅದು ಮಾಡಲಿಕ್ಕೆ. ಏಕೆಂದರೆ ಅದು ಆ ಸಿದ್ಧಿ ಮಾಡೋದು ಕಷ್ಟ ಇದೆ. ಅದನ್ನು ಈ ಮಂತ್ರಕ್ಕಿಂತ ಆ ಮಂತ್ರಗಳು ಭಾಳ ಸಿದ್ಧಿ. ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅವ್ರ ಪ್ರಾಣಕ್ಕೆ ಕುತ್ತು ಬರುತ್ತೆ, ಅವ್ರ ಪ್ರಾಣಕ್ಕೆ ಅವ್ರ ರಕ್ತನೇ ಅದು ಹೀರ್ಬಿಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳಕ್ಕಾಗಲ್ಲ. ಮತ್ತು ಇನ್ನು ಕೇಳಿದ್ದೀರಾ, ನೀವು ಮಂತ್ರ ಕೊಟ್ಟಿಲ್ಲ ಅಂತಂದ್ಬಿಟ್ಟು. ನಾನು ನನ್ನ ವಿಡಿಯೋ ನೀವು ಸರಿಯಾಗಿ ಕೇಳಿಸ್ಕೊಂಡ್ರೆ ಈ ಮಾತು ನೀವು ಹೇಳ್ತಾ ಇರಲಿಲ್ಲ ವೀಕ್ಷಕರೇ. ಅದು ನೀವು ಸರಿಯಾಗಿ ನೋಡಲಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಅದರಲ್ಲಿ ಹೇಳಿದ್ದೀನಿ ನಾನು, ಇದೇ ಮಂತ್ರ ಈ ಥರ ಭಕ್ಷಣೆ ಮಾಡೋಕ್ಕೂ ಬರುತ್ತೆ, ರಕ್ಷಣೆ ಮಾಡ್ಕೊಳ್ಳೋಕ್ಕೂ ಬರುತ್ತೆ ಅಂತ. ಹಾಗಾಗಿ ನಾನು ಈ ಒಂದು ಮಂತ್ರ ನಾನು ಕೊಡಲ್ಲ ಅಂತ ಹೇಳಿದ್ದೆ. ಅದು ನೀವು ಸರಿಯಾಗಿ ನೀವು ವಿಡಿಯೋ ನೋಡಿದರೆ ಅರ್ಥ ಆಗ್ತಿತ್ತು ವೀಕ್ಷಕರೇ. ಮತ್ತೊಮ್ಮೆ ಅದನ್ನು ಬೇಕಾದ್ರೆ ನೀವು ವಿಡಿಯೋನ ಮತ್ತೊಮ್ಮೆ ವೀಕ್ಷಣೆ ಮಾಡಿ ಅಂತ ಹೇಳ್ತೀನಿ. ಅದಕ್ಕಾಗಿ ನಾನು ಯಾಕೆಂದರೆ ಇದು ಎರಡಕ್ಕೂ ಬರೋದ್ರಿಂದ ಒಳ್ಳೆಯದು ಕೆಟ್ಟದು, ಮತ್ತು ಇನ್ನು ಇದನ್ನು ಸಾಮಾನ್ಯರು ಇದನ್ನು ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಬರೀ ಮಂತ್ರ ಹೇಳಿಬಿಟ್ರೆ ಸಿದ್ಧಿ ಆಗಲ್ಲ. ಅದು ಕೆಲವೊಂದು ರೀತಿ ನೀತಿ ನಿಯಮಗಳಂತಿರುತ್ತೆ, ಆ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನಾನು ಮೊದಲೇ ಹೇಳ್ದಂಗೆ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಅವರ ರಕ್ತನೇ ಅದು ಹೀರುತ್ತೆ. ಅದಕ್ಕಾಗಿ ಇದನ್ನು ಭಾಳ ಜನ ಇದನ್ನು ಮಾಡ್ತಾ ಇಲ್ಲ. ಇದು ಜಾಸ್ತಿ ನಡೆಸ್ತಾ ಇರುವಂಥದ್ದು ಯಾವುದು ಕೇರಳದಲ್ಲಿ, ಅಂದರೆ ಆಗಿನ ಕಾಲದವರು ಅವರು ಮಾಡ್ತಾ, ಅವರು ಮನ್ತನಕ್ಕೆ ಯಾರಿಗಾರು ಬಂದಿದ್ರೆ ಇದು ಬರುತ್ತೆ ಅಷ್ಟೇ. ಇದು ಬಿಟ್ಟರೆ ಎಲ್ಲರೂ ಮಾಡ್ಕೊಳ್ಳಿಕ್ಕಾಗಲ್ಲ. ದಯವಿಟ್ಟಿದು ನನಗೂ ಆಯಿತು, ನನಗೂ ಹಿಂಗೆ ಆಯಿತು ಅಂತ ತಿಳ್ಕೊಂಡಿದ್ದೀರಾ, ಅದು ತಪ್ಪು ತಿಳುವಳಿಕೆ. ಅದು ಬಂದು ಆ ರೀತಿ ನಿಮಗೆ ಮಾಡಲ್ಲ. ಇದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೊಡ್ಡದಾಗಿ ಜಾತ್ರೆಗಳು ನಡೆಯುವಂಥ ಅದು ಅಂಥ ಒಂದು ಇದು, ಅಥವಾ ಒಂದು ದೇವಸ್ಥಾನ, ಆ ದೇವಸ್ಥಾನ ಒಂದು ಆ ಪೂಜಾರಿಗಳು ಅರ್ಚಕರು ಇರ್ತಾರೆ, ಅವ್ರಿಗೆ ದೊಡ್ಡ ದೊಡ್ಡ ವಿದ್ಯೆಗಳು ಗೊತ್ತಿರುತ್ತೆ. ಅವರೆಲ್ಲ ಅಂತ ಇದ್ದಾಗ ಇಂಥದನ್ನ ಅದು ದೋಚುತ್ತೆ. ಮಾಮೂಲಿಯಾಗಿರೋ ಅಂಥದ್ದು ಏನೂ ಇಲ್ದಿರೋ ಹತ್ರ ಬಂದು ಅದೇನು ದೋಚ್ಕೊಳ್ಳುತ್ತೆ ಹೇಳಿ. ಈಗ ಆರ್ ಬಿ ಐನಲ್ಲಿ ದೋಚ್ಕೊಂಡ್ರೆ ದೊಡ್ಡದಾಗಿ ಬದುಕ್ಬೋದು ಅಲ್ವಾ? ಆ ಚಿಕ್ಕದಾಗಿ ಬಂದು ಎಲ್ಲೋ ಒಂದು ಎ ಟಿ ಎಮಲ್ಲಿ ತೊಗೊಂಡು ಎಷ್ಟು ಸಿಕ್ಬಿಡುತ್ತೆ ಅವನಿಗೆ. ಈ ರೀತಿ ನಾವೆಲ್ಲ ಎ ಟಿ ಎಮ್ನವರು ಅಂತ ತಿಳ್ಕೊಳ್ಳಿ. ಅವ್ರು ತೊಗೊಳ್ಳೋ ದೊಡ್ಡ ದೊಡ್ಡ ಆರ್ ಬಿ ಐನಲ್ಲಿ ಕದೀತಾರಲ್ಲ ಆ ರೀತಿ. ಅಂದರೆ ಆರ್ ಬಿ ಐ ನಾನು ಹೇಳಿದ್ದು ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ, ಬೇರೆ ಏನೂ ತಿಳ್ಕೊಳಕ್ಕೆ ಹೋಗಬೇಡಿ. ಅಂತ ದೊಡ್ಡ ದೊಡ್ಡ ಬ್ಯಾಂಕಲ್ಲಿ ಕದಿಯಕ್ಕೆ ಬರ್ತಾ ಆ ರೀತಿ ಇದು ಒಂದು ಅವರು ಬಂದು ಆ ರೀತಿ ಮಾಡ್ತಾರೆ. ಇದು ನೀವು ತಿಳ್ಕೊಳಕ್ಕೆ ಹೋಗ್ಬೇಡಿ, ನನಗೂ ಹಿಂಗೆ ಆಗಿದೆ. ಇದು ಏನಂದರೆ ಕೆಲವೊಂದು ನೀವು ಮಾಂತ್ರಿಕರ ಹತ್ರ ಹೋದಾಗ ನಿಮ್ಮಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಅಂದರೆ ಅವ್ರು ಕಟ್ ಮಾಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇದು ಬರೋಕ್ಕೆ ಸಾಧ್ಯ ಆಗಲ್ಲ. ತಪ್ಪು, ಅದನ್ನು ಮನಸ್ಸಿನ ತೆಗೆದು ಹಾಕಿ ಅಂತ ಹೇಳ್ತೀನಿ. ಅದು ಬೇರೆ ಕಡೆಯಿಂದ ಆಗಿರುತ್ತೆ, ಅದನ್ನು ನೀವು ಸರ್ವ್ ಮಾಡ್ಕೊಳ್ಳಿ. ಓಕೆ ಅಲ್ವಾ? ಬನ್ನಿ, ಈಗ ನಾವು ಏನಪ್ಪ ಅಂದ್ರೆ ಅಂದರೆ ಈ ಒಂದು ಉಚ್ಚಾಟನ ಕ್ರಮ ಏನಪ್ಪ ಅಂದರೆ, ಸಾಕಷ್ಟು ಜನಗಳು ತೊಂದರೆಗಳು ಕೊಟ್ಟಿರ್ತಾರೆ ನಿಮಗೆ, ಸಾಕಷ್ಟು ವೈರತ್ವ ಮಾಡಿರ್ತಾರೆ, ತೊಂದರೆಗಳು ಕೊಟ್ಟಿರ್ತಾರೆ, ಬೇರೆ ಬೇರೆ ರೀತಿ ವ್ಯವಹಾರ ಮಾಡಿರ್ತಾರೆ, ಜೀವನದಲ್ಲಿ ಬದುಕಕ್ಕೆ ಬಿಡಲ್ಲ, ಜೀವನನೇ ಸಾಕಪ್ಪ ಅನ್ಸ್ಬಿಡುತ್ತೆ. ಯಾಕೆ ನಾನು ಸಾಕಷ್ಟು ಕೊಟ್ಟಿದ್ದೀನಿ, ಇಂಥ ಮಾತನ್ನೇ ನಾನು ಹೇಳ್ತಾ ಇರ್ತೀನಿ, ಮತ್ತೆ ಪದೇ ಪದೇ ಅದೇ ಹೇಳ್ತಾ ಇರ್ತೀನಿ. ಯಾಕೆಂದರೆ ಮತ್ತೆ ಇನ್ನೆಷ್ಟು ಅಂತ ನಾವು ಒಂದು ಹುಡ್ಕೊಂಡು ಹೋಗೋಕ್ಕಾಗುತ್ತೆ. ಹಾಗಾಗಿ ಅದೇನಿರುತ್ತೋ, ಯಾಕೆಂದರೆ ನಾನು ಒಂದು ವಿದ್ಯೆ ಇಲ್ಲ ಅಂದರೆ ಇನ್ನು ಹತ್ತು ವಿದ್ಯೆ ಇದೇ ಥರ ಕೊಡ್ತೀನಿ. ಅದರಲ್ಲಿ ಯಾವ್ದು ನಿಮ್ಗಾಗುತ್ತೋ ಅದನ್ನು ಮಾಡ್ಕೊಂಡೋಗಿ. ಎಲ್ಲ ವಿದ್ಯೆನೂ ಕಲ್ತ್ಕೊಂಡು ಎಲ್ಲ ವಿದ್ಯೆನೂ ಮಾಡಿ ಅಂತ ನಾನು ಹೇಳಿಲ್ಲ. ಅದರಲ್ಲಿ ಯಾವ್ದು ನಿಮಗೆ ಸ ಮಾಡಿ, ಇದಲ್ಲ ಇನ್ನೊಂದು ಮಾಡಿ, ಅದಾಗ್ದಿರೆ ಮತ್ತಿನ್ನೊಂದು ಮಾಡಿ, ಆ ರೀತಿ ಮಾಡ್ಕೊಂಡು ಹೋದಾಗ ನಿಮ್ಗೆ ಯಾವುದ್ರಲ್ಲಿ ಸಕ್ಸಸ್ ಆಗುತ್ತೋ ಅದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಸಾಕಷ್ಟೆಷ್ಟೋ ಒಂದು ಒಂದು ಶತ್ರುಗಳು ಇರ್ತವೆ, ನಮ್ಮನ್ನು ತೊಂದರೆಗಳು ಕೊಟ್ಟಿರೋರು ಇರ್ತಾರೆ, ಮಕ್ಕಳು ಮರಿ ತೊಂದರೆ ತೊಂದರೆಗಳು ಕೊಡ್ತಾರೆ, ಜೀವನದಲ್ಲಿ ಮೇಲೆ ಏರಕ್ಕೆ ಬಿಡಲ್ಲ ಅಂಥವ್ರಿಗಾಗಿ ನಿಮ್ಮ ಹತ್ರನೇ ಇದ್ದು ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ನೀವು ಅವ್ರನ್ನ ಉಚ್ಚಾಟನೆ ಮಾಡ್ಬೋದು. ಯಾವ ರೀತಿ ನಿಮ್ಮ ಜಾಗದಿಂದ ಅವ್ರನ್ನ ಹೊರಗೆ ಕಳಿಸ್ಬೋದು, ಇದನ್ನು ನೋಡ್ಕೊಳ್ಳೋಣ. ಇದು ನೋಡಿ ಆ ಒಂದು ಚಿತ್ರ. ಅದು ಈ ಚಿತ್ರನ ನಿಮಗೆ ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಕಾದ್ರೆ ನಾನೇ ಒಮ್ಮೆ ನಿಮಗೆ ಹೇಳ್ತೀನಿ. ಅದು ಮೊದಲನೆಯದು ಬಂದು ಐದು ನಲವತ್ತೈದು ಒಂದು ಇಪ್ಪತ್ತೆಂಟು ಒಂಬತ್ತು ಏಳು ಐವತ್ತೆಂಟು ಎಂಬತ್ತೈದು ಅರವತ್ತೈದು ಐವತ್ತೆಂಟು ಮೂವತ್ತೆರಡು ನಾಲ್ಕು ಐದು ಒಂದು ಮೂವತ್ತ ಎರಡು ಎಪ್ಪತ್ತ ಐದು. ಇದು ಈ ರೀತಿ ಇರುತ್ತೆ ಈ ಅಕ್ಷರಗಳು. ಇದ್ರೊಳಗೆ ನಾವೇನು ಯಾವ ರೀತಿ ಮರೆಯೋದು ಏನು ಅಂತ ನೋಡ್ಕೊಳ್ಳೋಣ. ಹ್ಞೂ ಓಕೆ ವೀಕ್ಷಕರೇ, ಹೀಗೆ ಈಗ ಇದನ್ನು ಒಂದು ನೀವು ಕಾಗದದಲ್ಲಾದರೂ ಬರ್ಕೋಬೋದು ಅಥವಾ ಈ ಭೋಜಪತ್ರೆ ಬರುತ್ತಲ್ಲ ಅದರಲ್ಲಾದ್ರೂ ಬರಿಬೋದು. ಇಂದ ಇದಕ್ಕೆ ನೀವು ಸರಿಯಾದ ರೀತಿಲಿ ನೀವು ಬರ್ಕೋಬೇಕಾಗತ್ತೆ. ಇದನ್ನು ಒಂದು ಎರಡು ಪೇಪರ್ ತಗೋಬೇಕು. ಎರಡು ಪೇಪರಲ್ಲಿ ಬೇರೆ ಬೇರೆದಾಗಿ ಅಂದರೆ ಬೇರೆ ಬೇರೆ ಬರ್ಕೋಬೇಕು. ಇದನ್ನು ಇದರಲ್ಲಿ ಒಂದು ಮತ್ತು ಇನ್ನೊಂದು ಇದೇ ರೀತಿನೇ ಎರಡು ಬರ್ಕೋಬೇಕು. ಬರ್ದಾದ್ಮೇಲೆ ಇದಕ್ಕೊಂದು ಮಂತ್ರ ನಾನು ಕೊಡ್ತೀನಿ. ಆ ಮಂತ್ರನ ನೀವು ನೂರ ಎಂಟು ಬಾರಿ ಅದನ್ನು ಹೇಳಿ ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ಸಿದ್ಧಿ ಮಾಡಾದ ನಂತರ ನೀವು ಯಾವಾಗ ನಿಮ್ಮ ಕಾರ್ಯಗಳನ್ನ ನೀವು ಮಾಡ್ತೀರೋ ಆ ಸಮಯದಲ್ಲಿ ಈ ಮಂತ್ರನ ಮತ್ತೆ ನೀವು ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೊಂದು ಬಾರಿ ಹನ್ನೊಂದು ಬಾರಿ ಈ ರೀತಿ ಹೇಳ್ಕೊಬೋದು ನೀವು. ಅದನ್ನು ಹೇಳ್ಕೊಂಡು ಈ ಒಂದು ಯಂತ್ರನ ಬರೆದು ನೀವು ನಿಮ್ಮ ಶತ್ರು ನಿಮ್ಮ ಶತ್ರು ಎಲ್ಲಿದ್ದಾರೆ ಅಥವಾ ನಿಮ್ಮ ವೈರಿ ಯಾರಿದ್ದಾರೆ, ಅವ್ರಿಗೆ ನೀವೇನು ಮಾಡಬೇಕು ಅಂತ ಇಷ್ಟಪಡ್ತೀರಾ ಅದನ್ನು ಮನಸ್ಸಲ್ಲಿ ಅಂದ್ಕೊಂಡು ಈ ಯಂತ್ರನ ಎತ್ಕೊಂಡೋಗಿ, ಅಥವಾ ಇನ್ನು ಯಾರೋ ನಿಮ್ಗಿಬ್ಬರಲ್ಲಿ ಒಂದು ತೊಂದರೆ ಮಾಡ್ತಿದ್ದಾರೆ, ಇಬ್ಬರು ಸೇರಿಕೊಂಡು ನಮಗೆ ತೊಂದರೆಗಳು, ಇವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ಇವ್ರು ಸಪೋರ್ಟ್ ಮಾಡ್ತಾರೆ, ಇವರಿಬ್ಬರಿಗೆ ಒಂದು ಭಿನ್ನಾಭಿಪ್ರಾಯ ಮಾಡ್ಬೇಕು, ಇವರಿಂದ ನನ್ನ ಸಂಸಾರಗಳು ಹಾಳಾಗ್ತಾ ಇದ್ದಾವೆ, ಅಥವಾ ಹೆಂಡತಿಗೆ ಏನೇ ಹೇಳ್ಕೊಡ್ತಾ, ಅಥವಾ ನನ್ನ ಗಂಡನಿಗೆ ಏನೇ ಹೇಳ್ಕೊಡ್ತಾ ಇದ್ದಾನೆ, ಅಥವಾ ಮನೆಯಲ್ಲೇ ಕೆಲವೊಂದು ವೈಮನ್ಸ್ಗಳು ಇರ್ತವೆ. ನಾನು ಸಾಕಷ್ಟು ನೋಡ್ತಾ ಇದ್ದೀನಿ, ಅತ್ತೆ ಸೊಸೆ ಇರ್ಬೋದು, ನಾದ್ನಿದಿರ್ಬೋದು, ಈ ರೀತಿ ಎಲ್ಲ ಕೆಲವೊಂದು ಮಾಡ್ತಾ ಇರ್ತಾರೆ. ಯಾಕೆಂದರೆ ಎಷ್ಟೇ ಬದಲಾವಣೆ ಆಗ್ತಾಯಿದ್ರು ಜನ ಮಾತ್ರ ಬದಲಾವಣೆ ಆಗ್ತಾನೇ ಇಲ್ಲ. ಅದೇ ಕೆಟ್ಟ ಬುದ್ಧಿನೇ, ಅದೇ ಕೆಟ್ಟ ಮನ್ಸತ್ವನೇ. ಅತ್ತೆ ಅತ್ತೆ ಮಗಳನ್ನ ಸೊಸೆನ ಮಗಳು ಅಂದ್ಕೊಳ್ಳಲ್ಲ, ಸೊಸೆ ಅತ್ತೆನ ಮಗಳು ತಾಯಿ ಅಂತ ಅಂದ್ಕೊಳ್ಳಲ್ಲ. ಇದು ಎಲ್ಲಿವರೆಗೂ ಮುಂದುವರಿಯುತ್ತೋ ಅಲ್ಲಿವರೆಗೂ ಈ ಸೇಡು ದ್ವೇಷ ಅನ್ನೋದು ಇದ್ದೇ ಇರುತ್ತೆ, ಇದು ಎಲ್ಲೂ ತಪ್ಪೋದಿಲ್ಲ. ಹಾಗಾಗಿ ಇಂಥದ್ದು ಎಲ್ಲ ಕೆಲವೊಂದು ತೊಂದರೆಗಳು ಆದಾಗ, ಅಂದರೆ ನಾನು ಅತ್ತೆ ಸೊಸೆಗೆ ಹೇಳ್ತಿಲ್ಲ, ಬೇರೆ ನಿಮ್ಮ ಸಂಸಾರಕ್ಕೆ ಈಗ ಮಗನಿಗೆ ಹೇಳಿ ಹಾಳು ಮಾಡ್ತಿರ್ತಾರೆ, ಅಥವಾ ಸೊಸೆ ಹೇಳಿ ಹಾಳು ಮಾಡ್ತಿರ್ತಾಳೆ, ಅಥವಾ ಮೂರನೇವ್ರು ಯಾರೋ ಬಂದು ನಿಮ್ಮ ಸೊಸೆ ನಿಮ್ಮ ಎಂಟ್ರಿ ಆಗಿ ನಿಮ್ಮ ಸಂಸಾರಕ್ಕೆ ಉಳಿ ಹಿಂಡ್ತಿರ್ತಾರೆ. ಈಗ ಅವ್ರನ್ನ ಇವ್ರನ್ನ ದೂರ ಮಾಡ್ಬೇಕು ನೀವು. ಇವ್ರ ಸಪೋರ್ಟಿಂದ ಅವ್ರು ಮಾಡ್ತಾ ಇರ್ತಾರಲ್ವ, ಹಂಗಾಗಿ ಇವ್ರು ಇಬ್ಬರಲ್ಲಿ ಯಾರನ್ನಾರು ಒಬ್ಬರು ದೂರ ಮಾಡಬೇಕು ಅಂದರೆ ಈ ಯಂತ್ರನ ಬರ್ಕೋಬೇಕು. ಬರೆದು ಅವರ ಒಂದು ಹೆಸರನ್ನು ಕೂಡ ಒಂದು ಪಕ್ಕದಲ್ಲಿ ಏನು ಈ ಸೈಡಲ್ಲಿ ಎಲ್ಲಾರು ಒಂದು ಜಾಗ ಇಟ್ಕೋಬೇಕು, ಈ ಕಡೆನೋ ಎಲ್ಲಾರು ಒಂದು ಕಡೆ ಇಟ್ಕೊಂಡು ಅವರು ಇರ್ತಾರಲ್ಲ ಅವ್ರನ್ನ ನೀವು ಹೆಸರು ಬರ್ಕೋಬೇಕು. ಬರೆದು ಮತ್ತೆ ಇನ್ನು ಒಬ್ಬರು ಇರ್ತಾರಲ್ಲ ನಿಮಗೆ ಬೇಕಾದವ್ರು, ಅವ್ರನ್ನೂ ಸೇರಿಸ್ಕೊಂಡು ಇಂಥವ್ರು ಇವರಿಬ್ಬರಲ್ಲಿ ಈ ರೀತಿ ಕಲಹ ಆಗಬೇಕು, ಇವರಿಬ್ಬರಲ್ಲಿ ಒಂದು ಸ್ನೇಹ ಇರಬಾರ್ದು ಅಥವಾ ಯಾವುದೇ ರೀತಿ ಇವ್ರಿಗೆ ಇರಬಾರ್ದು, ನಮಗೆ ಇವರಿಬ್ಬರಲ್ಲಿ ವೈರತ್ವ ಉಂಟಾಗಬೇಕು ಅಂತ ಹೇಳಿಬಿಟ್ಟು ಅವರಿಬ್ಬರ ಹೆಸರನ್ನ ಅಲ್ಲಿ ಬರೆದು ಕಲಹ ಉಂಟಾಗಬೇಕು ಅಂತ ಹೇಳಿ ಯಾರು ನಿಮಗೆ ತೊಂದರೆ ಕೊಡ್ತಾರೋ ಅವರು ಮನೆಯಲ್ಲಿ ನೀವು ಎಲ್ಲರೂ ಒಂದು ಸ್ಥಳದಲ್ಲಿ ಇದನ್ನು ಬಿಸಾಕಬೇಕು. ಯಾಕೆಂದರೆ ಇದೇನು ತಾಯ್ತಾ ಅಲ್ಲ, ಪೇಪರಲ್ಲಿ ಬರ್ಕೋತೀರಾ ಇಲ್ಲ ಅಂತಂದರೆ ಭೋಜಪತ್ರಲ್ಲಿ ಬರ್ಕೊಳ್ತೀರ ಅಲ್ವಾ. ಹಾಗಾಗಿ ಇದೇನು ದೊಡ್ಡದಿಲ್ಲ, ಅದನ್ನು ಸಣ್ಣಕ್ಕೆ ಎಲ್ಲರೂ ಒಂದು ದಾರ ಥರ ಕಟ್ಟಿಬಿಟ್ಟು ಎಲ್ಲರೂ ಅವ್ರ ಮನೆ ಸಂಧಿ ಮೂಲೆಯಲ್ಲಿ ಎಲ್ಲರೂ ಹಾಕ್ಬೋದು, ಸಜ್ಜೆ ಸಜ್ಜೆಗಳೆಲ್ಲ ಹಾಕ್ಬೋದು. ಅದನ್ನು ಸರಿಯಾದ ರೀತಿ ಮಾಡ್ಕೊಳ್ಳಿ. ಬನ್ನಿ, ಈಗ ನಾನು ಅದು ಒಂದು ಮಂತ್ರ ಹೇಳ್ತೀನಿ. ಇಲ್ಲಿ ಬರ್ದಿದ್ದೀನಿ, ಅದನ್ನು ಸರಿಯಾಗಿ ಕಾಣ್ತಾ ಇಲ್ಲ ಅದು. ಓಂ ನಮೋ ಭೋಮಸ್ಯಾಯ ಸ್ಯ ಪೃಹ ಉಚ್ಚಾಟನಂ ಕುರು ಕುರು ಸ್ವಹ. ಈ ಭೋಮಸ್ಯ ಅಂತ ಏನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಅವರಲ್ಲಿ ಯಾರು ಇಂದ ನಿಮಗೆ ಉಚ್ಚಾಟನೆ ಆಗಬೇಕು ಅನ್ನೋದು ನೋಡಿ. ಇಲ್ಲಿ ನಾನು ಸ್ವಲ್ಪ ಹೇಳಿ ತೋರಿಸ್ತೀನಿ. ಓಂ ನಮೋ ಭೋಮಸ್ಯ, ಮತ್ತು ಇಲ್ಲಿ ಹೆಸರು, ಇಲ್ಲಿ ಏನು ಡಾಟ್ ಕೊಟ್ಟಿದ್ದೀವಲ್ಲ ನೋಡಿ, ಇಲ್ಲಿ ಇಲ್ಲಿ ಅವ್ರ ಹೆಸರು ಬರ್ಕೋಬೇಕು. ಯಾರು ಅವ್ರನ್ನ ದೂರ ಮಾಡಬೇಕು, ಅವರಿಬ್ಬರನ್ನ ದೂರ ಮಾಡಬೇಕು, ಅವ್ರ ಹೆಸರನ್ನ ಬರ್ಕೋಬೇಕು. ಭೋಮಸ್ಯ ಅಂದರೆ ಅವರ ಹೆಸರು ಬರ್ಕೊಂಡು ಆದಮೇಲೆ ಪೃಹ ಉಚ್ಚಾಟನಾಯ ಕುರು ಕುರು ಸ್ವಾಹ. ಇದನ್ನು ಇದಕ್ಕೆ ಯಾವುದೇ ರೀತಿ ಬೇರೆ ರೀತಿ ಯಾವುದ್ರಲ್ಲಾದರೂ ಕಲ್ಸ್ಕೊ ಮಸಿ ಗಿಸಿ ಅನ್ನೋದೆಲ್ಲ ಏನೂ ಇಲ್ಲ. ನೀವು ಪೆನ್ನಲ್ಲಿ ಬರ್ಕೋಬೋದು, ಬೇರೆ ಏನು ಬೇಕಾಗಿಲ್ಲ. ಮತ್ತು ಕಡ್ಡಿಗಳ ಅದು ಇದು ಮೂಲಿಕೆ ಕಡ್ಡಿಗಳು ಅದು ಕೂಡ ಬೇಕಾಗಿಲ್ಲ ನಿಮಗೆ. ಇದನ್ನು ಮಾಮೂಲಿಯಾಗಿ ಒಂದು ಪೇಪರು ಅಥವಾ ಭೋಜಪತ್ರಲ್ಲಿ ಬರೆದು ನೀವು ಕೂಡ ಕೆಲಸ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೋಬೋದು ವೀಕ್ಷಕರೇ. ಇದು ನೀವು ಯಾಕೆ ಇದನ್ನು ಹೇಳಿದ್ದು ನಾನು ಅಂತಂದರೆ, ಸಾಕಷ್ಟು ನಾನು ಕೇಳ್ತಾ ಕೇಳ್ಪಡ್ತಾ ಇದ್ದೀನಿ, ಮನೆಗಳಲ್ಲೇ ಶತ್ರುಗಳಿದ್ದಾಗ ಬೇರೆ ಕಡೆ ಶತ್ರುಗಳು ಏನಕ್ಕೆ ಅನ್ನೋ ಥರ ಈ ರೀತಿ ಇರುತ್ತೆ. ಇಂಥವ್ರನ್ನ ನೀವು ಈ ರೀತಿ ಒಂದು ದೂರ ಮಾಡಬೇಕು ಅಂದಾಗ ಅದನ್ನು ಆ ರೀತಿ ನಡೆಸ್ಕೋಬೋದು. ನಿಮ್ಮ ಒಂದು ಜೀವನ ನೀವು ಸರಿಪಡಿಸ್ಕೋಬೇಕು. ಅವರಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಅವರು ಇವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಈ ಸಹಾಯದಿಂದ ಇವ್ರ ರೀತಿ ಮನೇಲಿ ತೊಂದರೆ ಆಗ್ತಾ ಇದೆ ಅನ್ನೋದಿದ್ರೆ ನೀವು ಈ ರೀತಿ ಅವ್ರನ್ನ ದೂರನ ಮಾಡ್ಬೋದು ವೀಕ್ಷಕರೇ. ಈಗ ಇದು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಇದು ನೀವು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಕಾಮೆಂಟ್ ಹಾಕಿ, ಜಾಸ್ತಿ ಫೋನ್ ಕಾಲ್ಗಳು ಮಾಡಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.